ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಅರವತ್ತನೇ ಕ್ವಶನ್ನ ನೋಡೋಣ. Consider the following activities. First statement, production of crude oil. Second statement, refining, storage and distribution of petroleum. Third statement, marketing and sale of petroleum products. Fourth statement, production of natural gas. How many of the above activities are regulated by Petroleum and Natural Gas Regulatory Board in our country ಅಂತ ಹೇಳಿ ಕೇಳಿದ್ದಾರೆ. ಸೊ ಇದರಲ್ಲಿ ನಾವು ನೋಡಬೇಕಾದ್ರೆ ಇದು ಪಾಲಿಟಿ ಕ್ವಶನ್ ಆಗುತ್ತೆ. ಸ್ವಲ್ಪ ಇದು ಕಾಂಪ್ಲಿಕೇಟೆಡ್ ಕ್ವಶನ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಬಂದ್ಬಿಟ್ಟು ಪ್ರೊಡಕ್ಷನ್ ಆಫ್ ಕ್ರೂಡ್ ಆಯಿಲ್ ಮತ್ತು ಪ್ರೊಡಕ್ಷನ್ ಆಫ್ ನ್ಯಾಚುರಲ್ ಗ್ಯಾಸ್, ಈ ಒಂದನೇ ಮತ್ತು ನಾಲ್ಕನೇ ಸ್ಟೇಟ್ಮೆಂಟ್ ಏನಿದೆ ಅಲ್ಲ, ಅದು Ministry of Petroleum Natural Gas, Director General of Hydrocarbons ಅದರ ಅಂಡರ್ ಬರುತ್ತೆ. ಉಳಿದಿದ್ದು ಎರಡಿದೆ ಅಲ್ಲ, ಸೆಕೆಂಡ್ ಮತ್ತು ಥರ್ಡ್ ಸ್ಟೇಟ್ಮೆಂಟ್, ಅದು ಬಂದ್ಬಿಟ್ಟು Petroleum and Natural Gas Regulatory Board ಅದರ ಅಂಡರ್ ಬರುತ್ತೆ. ಸೊ ಇದು ಮ್, ಎರಡೇ ಸ್ಟೇಟ್ಮೆಂಟ್ ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಿ ಆಗುತ್ತೆ. ಸೊ ಇದನ್ನ ನಾವು ತಿಳ್ಕೊಬೇಕಂತ ಹೇಳಿದ್ರೆ, ಇಲ್ಲಿ ಒಂದು ನಾವು Petroleum Natural Gas Regulatory Board ಇದು ಮ್, ಆ, ಒಂದು ಸೈಟ್ ಇದೆ. ಅದರಲ್ಲಿ ಹೋಗಿ ಇಲ್ಲಿ ನಾವು ಅದರದ್ದು functions and power of the board ಅಂತ ಹೇಳಿ ಒಂದು ಚಾಪ್ಟರ್ ತ್ರೀ ಇದೆ. ಸೊ ಅದನ್ನ ಹೋಗಿ ರೆಫರ್ ಮಾಡಿದ್ರೆ ನಮಗೆ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಆದರೆ ಇದು ಟೈಮ್ ಕನ್ಸ್ಯೂಮಿಂಗ್ ಇರುತ್ತೆ, ಇಷ್ಟೆಲ್ಲ ಓದಬೇಕಂತ ಇರೋದಿಲ್ಲ. ಆದರೆ ಓವರ್ ಆಲ್ ಹೈ ಲೆವೆಲಲ್ಲಿ ನಮಗೆ ಒಂದಿಷ್ಟು ಐಟಮ್ಸ್ ಗೊತ್ತಿರಬೇಕಾಗತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.